ಮಂಡ್ಯ ನಗರದ ರೈತ ಸಭಾಂಗಣದ ಕೆವಿ ಶಂಕರಗೌಡರ ಭವನದಲ್ಲಿ ಕೆಂಪೇಗೌಡ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅಧ್ಯಕ್ಷರಾದ ನವೀನ್ ಕುಮಾರ್ ಎಲ್ಎಸ್ ರವರ ನೇತೃತ್ವದಲ್ಲಿ ನಾಡಪ್ರಭು ಕೆಂಪೇಗೌಡರವರ ಐನೂರ ಹದ್ನೈದನ ಜನ್ಮ ದಿನೋತ್ಸವ ಆಚರಣೆ ಹಾಗೂ ಸಂಘದ ಸದಸ್ಯರಿಗೆ ಬಿತ್ತನೆ ಬೀಜ ವಿತರಣಾ ಸಮಾರಂಭ ಜರುಗಿತು ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ನಿಯಮಿತ ಉಪಾಧ್ಯಕ್ಷರಾದ ಎಸ್ ರಘುನಂದರ್ ಅವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎನ್ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಎಚ್ ಸಿಗೀತು ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘ ನಮ್ಮ ಮಂಡ್ಯ ಪ್ರಾಂತ್ಯದಲ್ಲಿ ಹೆಚ್ಚಾಗಿ ಕೃಷಿಯನ್ನೇ ಅವಲಂಬಿಸುವುದರಿಂದ ರೈತರಿಗೆ ಏನಾದ್ರು ಒಂದು ಆಧುನಿಕವಾದಂತಹ ರೀತಿಯಲ್ಲಿ ಮಾಹಿತಿಯನ್ನು ಕೊಡಬೇಕು ಈ ಈ ದಿನ ಅವನು ಅವ್ನು ಮಾಡುವಂತ ಒಳ್ಳೆ ಕಾರ್ಯಗಳಿಂದ ಅವನು ಸೇಷ್ಠ ನೋಡಿ ಸಾಮಾನ್ಯವಾಗಿ ಯಾವುದೇ ಮನುಷ್ಯ ನಡೆದಾಡಿದ್ರೆ ಆ ಜಾಗದಲ್ಲಿ ಯಾವುದೇ ಹಸಿರು ಇರೋದಿಲ್ಲ ಬರಡುತ್ತದೆ ಯಾವುದೇ ಜಾಗದಲ್ಲಿ ಅವನ ಹಸಿರು ಜಾಗದಕ್ಕೆ ಅನ್ಬಿಟ್ರೆ ಅವ್ರು ಎಲ್ಲಿ ಎಲ್ಲ ನಡದಾಡ್ತಾನೋ ಅಲ್ಲೆಲ್ಲ ಬರಡು ಭೂಮಿ ಆಗೋದಕ್ಕೆ ಪ್ರಾರಂಭ ಆಗುತ್ತೆ ಆದ್ರೆ ಒಬ್ಬ ವ್ಯಕ್ತಿಯಿಂದಾನೆ ಯಾವುದೇ ಬರಡು ಭೂಮಿಗೆ ಹೋಗ್ಬಿಡಿ ಅದನ್ನ ಹಸಿರು ಮಾಡ್ಬಿಟ್ಟು ಅವ್ನು ಯಾರು ಅಂದ್ರೆ ಆ ರೈತ ಮಾತ್ರ

ಕೃಷಿ ಅಧಿಕಾರಿಯಾಗಿ ಅವರು ಕೆಲಸ ಮಾಡಿದಂತ ಚನ್ನಪಟ್ಟಣ ಚಪ್ಪಾಳಿ ಅಂತ ನಾವು ಆಶಿಸ್ತಾ ಅವರಿಗೆ ಒಂದು ಸನ್ಮಾನ ಸಂಘ ಸನ್ಮಾನ ಇವಾಗ ಸ್ವಲ್ಪ ಹಣಕಾಸು ವ್ಯವಸ್ಥೆ ಮಂಗಳೂರು ತಿಳಿಸ್ಬೋದು ಮೈಸೂರು ತಿಳಿಸ್ಬೋದು ಮಿಕ್ಕ ಇಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಅವ್ರಿಗೆಲ್ಲ ಎಷ್ಟೋ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಇಲೂತನವಾದ ಒಂದು ಹೊಸ ಪ್ರಯೋಗವನ್ನು ಮಾಡಿದ್ರೆ ಇಷ್ಟಪಡ್ತೀನಿ ಕ್ಷೇಮಿ ಸಂಘ ನಮ್ಮ ಒಕ್ಕಲಿಗರ ಕ್ಷೇಮಿ ಸಂಘ ಅಂತ ಎಲ್ಲ ಯೋಗ ಮಿತ್ರರು ಇವತ್ತು ಶ್ರೀ ನಾಗಪ್ರಭು ಕೆತ್ತೇಗೌಡರ ಜಯಂತಿಯನ್ನು ಆಚರಣೆ ಮಾಡುವುದರ ಮೂಲಕ ನಮ್ಮ ಇಡೀ ಮಂಡ್ಯ ಜಿಲ್ಲೆಯಲ್ಲಿರುವಂತ ನಮ್ಮ ಒಕ್ಕಲಿಗರನ್ನು ಒಗ್ಗಟ್ಟೂನ ಒಂದು ವೇದಿಕೆಯಲ್ಲಿ ತಂದು ಸಮುದಾಯ ಕೆಲವೊಂದು ಕ್ಷೇತ್ರಗಳಲ್ಲಿ ಇವತ್ತು ಇನ್ನು ಹಿಂದುಳಿದ ಬಂದಿದೆ ಅದ ಯಾಕೆಪ್ಪ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇವತ್ತು ನಮ್ಮ ಒಗ್ಗಟ್ಟಿನ ಕೊರತೆಯಿಂದ ನಾವು ಇವತ್ತು ಕೆಲವೊಂದು ಎಲ್ಲಾ ಕ್ಷೇತ್ರಗಳಲ್ಲಿ ಹಿಂದುಳಿದ ಬಂದಿದ್ದೀವಿ ಇತ್ತೀಚೆಗೆ ನಮ್ಮ ನಾಡಪ್ರೂ ಕೆಗೌಡನ ಆಚರಣೆ ಮುಖಾಂತರ ನಾವೆಲ್ಲ ಕೂಡ ಒಗ್ಗಾಡ್ತಾ ಇರುವುದು ಬಹಳ ಸಂತೋಷದ ವಿಚಾರ ಪ್ರತಿ ವರ್ಷ ಕೂಡ ಈಗೇನೆ ನಾವು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಮಾಡುವುದ ಮುಖಾಂತರ ನಮ್ಮ ಸಮುದಾಯದವರು ನಾವೆಲ್ಲ ಒಂದು ವೇದಿಕೆಯಲ್ಲಿ ಒಗ್ಗಟ್ಟಾಗಿ ನಮ್ಮ ಕ್ಷೇ ನಮ್ಮ ಸಮುದಾಯದ ಎಲ್ಲರೂ ಕೂಡ ಒಂದು ಅಭಿವೃದ್ಧಿ ಪದಕ್ಕಾಗಲು ಇವತ್ತು ಶೈಕ್ಷಣಿಕವಾಗಿರ್ಬೋದು ರಾಜಕೀಯವಾಗಿರ್ಬೋದು ಸಾಮಾಜಿಕವಾಗಿರ್ಬೇಕು ಇರ್ಬೋದು ಈ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ನಾವು ಮುಂಚೂಣಿಗೆ ಬರ್ಬೇಕು ಅಂದ್ರೆ ಈ ನಮ್ಮ ಒಂದು ಒಗ್ಗಟ್ಟು ಬಹಳ ಅವಶ್ಯಕ ಅಂತ ಕರೆಯೋಕ್ಕೆ ಇಷ್ಟಪಡ್ತೀನಿ ಇಂಥ ಒಗ್ಗಟ್ಟನ್ನು ಪ್ರದರ್ಶನ ಮಾಡಲು ಈ ಕೆಂಪೇಗೌಡ ಜಯಂತಿ ಮುಖಾಂತರ ನೋಡ್ತಾ ಇದೀವಿ ಇತ್ತೀಚೆಗೆ ಎಲ್ಲಾ ಕಡೆ ಕೆಂಪೇಗೌಡ ಜಯಂತಿನ ಬಹಳ ಅಜ್ಜೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ ಇದರ ಉದ್ದೇಶ ಒಗ್ಗಟ್ಟು ನೌಕರಿ ಒಗ್ಗಟ್ಟಾಗಬೇಕು ನಮ್ಮ ಸಮುದ್ರದಾಯಿಗೆ ಅಭಿವೃದ್ಧಿ ಆಗ್ಬೇಕು ಇದು ಅದ್ರಿಂದ ಮುಂಚೆ ಇಟ್ಕೊಂಡು ಇವತ್ತು ನಮ್ಮ ಸ್ನೇಹಿತರು ಒಂದು ನಿವೃತ್ತದ ಕಾರ್ಯಕ್ರಮವನ್ನ ನಮ್ಮ ರೈತಾಸ್ ವರ್ಗದವರಿಗೆ ಇವತ್ತು ಭತ್ತ ಇವತ್ತು ಬಿತ್ತನೆ ಬತ್ತಡವನ್ನು ವಿತರಣೆ ಮಾಡುವುದರ ಮುಖಾಂತರ ಇದರ ಉದ್ದೇಶ ಒಂದು ಹೈಟೆಕ್ ಈ ತಳಿಗಳು ಏನಿದೆ ಕೆಲವರ್ಸಿಗೆ ನಾವೇಕ್ ಮಾಡ್ತೀವಿ ನಾವು ಹಾಕುದೇ ಪತ್ತಾ ಇದಕ್ಕೆ ಆಗ್ತಾ ಬರುತ್ತೆ ಮನ್ಗಂಡು ಅದನ್ನು ನಮ್ಮ ಸಮುದಾಯದಲ್ಲಿ ಅದನ್ನ ನಮ್ಮ ಒಕ್ಕಲಿಗರು ಮುಂದಿರಬೇಕು ಮುಂಚೂಣಿ ತರಬೇಕು ಅಂತ ಹೇಳಿ ಒಂದು ಹೊಸವಾಗಿ ವಿರೂತವಾಗಿ ಒಂದು ಪ್ರಯೋಗ ಅಂದ್ರೆ ಒಂದು ಸರ್ಟಿಫೈಡ್ ಅಂದ್ರೆ ಈ ಪತ್ತಾ ರೀತಿಯ ಕೊಡುವುದು ಒಂದು ಸಂಸ್ಥೆಯಿಂದ ಸರ್ಟಿಫೈಡ್ ಆಗಿದೆ ಉತ್ತಮವಾದ ಉತ್ತಮವಾದ ಇಳುವರಿ ಇಲ್ಲವಿಕೊಳ್ಳುವಂತದ್ದು ಇದನ್ನು ಕೊಡುವುದರ ಮುಖಾಂತರ ನಮ್ಮ ಒಕ್ಕಲಿಗ ಸಮುದಾಯವನ್ನು ತರಲು ಸಣ್ಣ ಪ್ರಯೋಗವನ್ನು ನಮ್ಮ ಸ್ನೇಹಿತರು ಮಾಡ್ತಾ ಇದ್ದಾರೆ ಈಗ ಅವರ ಜೊತೆ ನಾವು ಚರ್ಚೆ ಮಾಡಿದಾಗ ಅವ್ರದ್ದೇ ಆದ ಆಸೆಗಳಿದೆ ಈ ನಮ್ಮ ಕ್ಷೇಮ ಒಕ್ಕಲಿಗರ ಕ್ಷೇಮ ದೇವಸ್ಥಾನದಲ್ಲಿ ನಮ್ಮ ಸ್ನೇಹಿತರು ಒಂದು ದಿನಗಳಲ್ಲಿ ಈ ಐ ಎ ಎಸ್ ಐ ಪಿ ಎಸ್ ಕೆ ಎಸ್ ಕೋಚಿಂಗ್ ಕೊಡುವಂಥದ್ದು ನಮ್ಮ ಒಕ್ಕಲಿಗ ಬಾಂಧವ ಮಕ್ಕಳಿಗೆ ನಾವೇ ಖರೀದಿ ಮಾಡಿ ಪುನಃ ಈ ಇಳುವರಿ ಬಂದದ್ದ ಪುನಃ ನಾವುಗಳೇ ಖರೀದಿ ಮಾಡಿ ಇನ್ನೊಂದು ವರ್ಷಗಳ ರೈತರಿಗೆ ಬೇರೆ ಬೇರೆ ತಾಲೂಕಿನ ಬೇರೆ ಹೆಚ್ಚು ಕೊಡುತ್ತೆ ಅದನ್ನ ನಮ್ಮ ಅಕ್ಕಪಕ್ಕದ ರೈತರು ಕೂಡ ಕೊಡುವುದರ ಮುಖಾಂತರ ಒಂದು ಗಣನೀಯವಾದ ಪ್ರಗತಿಯನ್ನ ನಾವು ಸಾಕಬೇಕು ಇವತ್ತು ನಮಗೆ ಹೆಚ್ಚು ನಮ್ಮ ಮಕ್ಕಳಿಗೆ ಬಾಲ್ವರು ವ್ಯವಸಾಯದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ತರ ನೂತನ ಪ್ರಯೋಗ ಮಾಡುವುದರ ಮುಖಾಂತರ ಬೇರೆ ಬೇರೆ ತನಿಖೆ ಒಂದೇ ಭತ್ತ ಒಂದೇ ಇಲ್ಲ ಬೇರೆ ಈಗ ಸಂಬಂಧಪಟ್ಟಂಗೆ ಇನ್ನೇನು ಇನ್ನೇನು ವ್ಯವಸಾಯಕ್ಕೆ ಸಂಬಂಧಪಟ್ಟಂಗೆ ರೈತರು ಹಿಂಗೆ ಮಾಡಿದ್ರೆ ಹೆಚ್ಚು ಆದಾಯ ಬರುವಂತಹ ಕಾರ್ಯಕ್ರಮಗಳಿವೆ ಅದ್ರ ಅಂತ ಅಂತ ವಿನೂತನ ಕಾರ್ಯಕ್ರಮ ಕೂಡ ನಮ್ಮ ಕ್ಷೇಮ ವಿವಿಧ ಸಂಘರು ಅದನ್ನ ಎಲ್ಲರಿಗೂ ಕೂಡ ಇದನ್ನ ಉಪಯೋಗಲಿ ಕೇಳ್ತಾ ಇವತ್ತು ಯೂತನ ಕಾರ್ಯಕ್ರಮಕ್ಕೆ ನಾಂದಿ ಹೇಳಿಕೊಡ್ತಾ ಒಬ್ಬ ಕ್ಷೇಮ ಪರಿಸ್ಥಿತಿ ವಹಿಸುತ್ತೀನಿ ಜೈ ಜೈ ಪ್ರೀನಿ ಹಾಗಾದ್ರೆ ರೈತ ಒಂದು ಮುಂದುವರಿತೇತಿಯ ಅಂತ ತುಂಬಾ ಚೆನ್ನಾಗಿರುತ್ತೆ ಅದನ್ನ ನಾನೇನು ಹೇಳ್ತೀನಿ ಅಂತಂದ್ರೆ ರೈತನೇ ಕೂಡ ರೈತ ಎಲ್ಲರೂ ಎಲ್ಲ ಎಲ್ಲಾ ವಿಶ್ವಾದ ಜನಗಳು ಕೂಡ ರೈತನೇ ತವರ ಯಾಕೆಂದ್ರೆ ಅವ್ನು ಬೆಳೆ ಕೊಟ್ಟಂತ ಬೆಳೆಯಿಂದ ಆಹಾರನ ತಿನ್ನೊಂದವರು ಎಲ್ಲಾ ವಿಧದ ಜನಾಂಗನೂ ಕೂಡ ಅವರೇನೆ ಆದರೆ ಸಮಸ್ಯೆ ಏನಂತಂದ್ರೆ ಒಂದು ಈಗ ಒಂದು ವ್ಯಾಪಾರ ವ್ಯಾಪಾರ ಮಾಡಬೇಕು ಏನೋ ಒಂದು ಅಷ್ಟು ಅಲ್ಲಿ ಯಾರು ಅವನು ಯಾರು ವ್ಯಾಪಾರ ಏನ್ ರೇಟ್ ಹೇಳ್ತಾನೋ ಆ ರೇಟ್ ಅನ್ನ ನಾವು ಕಟ್ಕೊಂಡು ಬರ್ತೀವಿ ಒಂದು ಪದ ಅಲ್ಲ ಎಷ್ಟು ಪದಾರ್ ಸಾಲ ಅದ್ ಪದಾರ್ ಸಾಲ ವ್ಯಾಪಾರ ನಾವು ಕೊಟ್ಟಿವಿ ಆದ್ರೆ ಒಂದೇ ಬಂದು ಅಂತಂದ್ರೆ ನಾವು ಬಡವಂತ ಬೆಳೆನ ಆ ಮಧ್ಯವರ್ತಿ ಯಾರು ಅವ್ನು ತಗೋದಾನ ಅವ್ನು ಅವ್ನು ಏನ್ ಹೇಳ್ತಾರೆ ಆ ರೇಟ್ ನಾವು ಕೊಡ್ಬೇಕಲ್ಲ ಅಂತಂದ ಇದು ತುಂಬಾ ಕೀರ್ತಕರವಾದಂತಹ ವಿಚಾರ ಇದು ತಪ್ಪೇದು ಯಾರು ರೈತ ಅವನ್ ಬೆಳೆದ ಅವನೇ ರೇಟ್ ಫಿಕ್ಸ್ ಮಾಡ್ಬೇಕು ಕಾಲ ಬರ್ಬೇಕು ಕಾಲ ಬರ್ಬೇಕು ಅಂತಂದ್ರೆ ಅದು ಕಾಲ ಏನ್ ಬರ್ಬೇಕು ಅಂದ್ರೆ ನಾವು ಒಂದ್ ಸ್ವಲ್ಪ ತಾಣಗಿಂತ ಕೈವಂತದ್ದಾಗಬೇಕು ಏನಂದ್ರೆ ಮಧ್ಯಾಹ್ನ ನಾವು ಮತಾನೋ ಕಂಡ ಕಂಡ್ತೋ ಕಣ್ಣದಲ್ಲಿ ಬೆಳಗ್ಗೆ ಕಣ್ಣಲ್ಲಿ ಮಡಿಕೆ ನಾವು ನಾವು ಬದಾಗ ಈಗ ಈಗೇನಾಗಿದೆ ಅಂದ್ರೆ ಎಲ್ಲ ಕಣಜನ ಜಾಸ್ತಿ ಮಾಡಿ ತಂದಿ ಜಾಸ್ತಿ ಅದಕ್ಕೆ ರೂಮ್ ಮಾಡ್ಕೊತೀವಿ ಇಲ್ಲ ಈಗ ಚೀಲನೇ ಇಲ್ಲ ನೋಡ್ತಾ ಚೀಲನೆ ಇಟ್ಟಾಡಿಲ್ಲ ನಾವು ಹತ್ರ ಯಾರತ್ರ ಬದ ಮಾರಾಡಕ್ಕೆ ತುಂಬುತ್ತೆ ತುಂಬಾನೇ ಇಲ್ಲ ಕಳೆದೇ ಮಾಡಿರ್ತಾವೆ ದಯವಿಟ್ಟು ತಪ್ಪು ಏನಂದ್ರೆ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಅನು ಅನುಗುಣವಾಗಿ ನಮ್ಮ ಇದೇನು ಹಣಕಾಸಿನ ಪರಿಸ್ಥಿತಿ ಅನುಗುಣವಾಗಿ ನಾವು ಕರ್ಚಿನ ನಾವು ಇದು ಮೌಲ್ಯವರ್ಧನೆ ಮಾಡ್ಬೇಕು ಈಗ ಈಗ ಒಂದು ಸ್ವಲ್ಪ ಕಲ್ತ್ಕೊಂಡಿದ್ದಾರೆ ಈಗ ಪತ ಮಾಡಬೇಕು ಪತ ಮಾರುವಂತ ಸಂದರ್ಭ ಪತನ ಮಾರಬಾರ್ದು ಪತನ ಸ್ಟಾರ್ಟ್ ಮಾಡಿ ಅಕ್ಕಿ ಮಾಡಿ ಮಾಡುವಂತ ನಾವು ಮಾಡ್ ಮಾಡುವಂತ ಕಲ್ಪ ಅಕ್ಕಿ ಮಾಡಿ ಮಾಡ್ತಾರೆ ಅದನ್ನ ನಾವು ನೇರವಾಗಿ ಗ್ರಾಹಕರಿಗೆ ತಲುಪಿಸಬೇಕು ಯಾಕಂದ್ರೆ ನಾವು ಪತನ ಮಧ್ಯ ವರ್ಚನ ಮಾಡ್ತೀವಿ ಅವ್ನು ದಾವ ಮಾಡ್ತಾನೆ ನಾವು ಅಕ್ಕಿ ಮಾಡಿ ಅದನ್ನ ಯಾರು ಗ್ರಾಹಕರು ಸಿಗ್ತಾರೋ ಅವನ್ನ ಇಡೀ ನಾವು ಚಿಕ್ಕದಲ್ಲಿ ಪತನ ಮಾಡುವಂತ ಮಾಡೋದು ತುಂಬಾ ಅನುಕೂಲ ಆಗಿದೆ ಅದೇ ತರ ಈಗ ನಾವು ಕಬ್ಬು ನಡೀತೀವಿ ಕಬ್ಬು ಏನ್ ಮಾಡ್ಕೊಂಡು ತಪ್ಪನ ಎಲ್ಲ ಒಂದೇ ನಾನು ಸಾಮಾನ್ಯವಾಗಿ ಯಾವ ರೈತರು ಹೇಳ್ತಾ ಅಂದ್ರೆ ಜಾಸ್ತಿ ಎಕರೆ ಇರುವಂತ ರೈತರಿಗೆ ಹೇಳ್ತಾರೆ ಯಾಕೆಂದ್ರೆ ಅವರು ಮಾಡುವಂಥದ್ದು ಅವರು ಮಾಡುವಂತದ್ದು ಸಹಜ ಬಟ್ ಕಮ್ಮಿ ರೈತರು ಅವರು ಕಟ್ಟಿಟ್ಟು ಕಬ್ಬನ ಬೆಲ್ಲ ತಂದ್ ಮುಂದೆ ಕಬ್ಬನ ಬೆಲ್ಲ ಮಾಡುವಂಥದ್ದು ಬೆಲ್ಲ ಮಾಡಿ ಬೆಲ್ಲ ಹೆಚ್ಚು ಮಾರಾಟ ಮಾಡುವಂತದ್ದು ಇದೆಲ್ಲ ಇದೆ ಟೆಕ್ನಿಕ್ ಮಾರ್ಕೆಟ್ ಮಾಡುವಂತದ್ದ ಯಾರು ತರಬೇತಿ ಕೊಟ್ಟರೆ ಕೃಷಿ ಇಲಾಖೆ ಎಲ್ಲ ಕೊಟ್ಟಾರೆ ಅದೇ ಕಾನ್ಸೆಪ್ಟ್ ನಾವು ಈಗ ರೈಟ್ ರೈಟ್ ನಮ್ಮ ಆರ್ ಎಸ್ ಎಂ ಒಂದು ಕಾನ್ಸೆಪ್ಟ್ ಮಾಡ್ತಾ ಇದ್ದೀವಿ ಕೇಂದ್ರ ಸರ್ಕಾರದ ಯೋಜನೆಯಿಂದ ಇಪ್ಪತ್ತು ಕೋಟಿ ವ್ಯಕ್ತಿ ನಮ್ಮ ಇದು ಆರ್ ಎಸ್ ಎಂ ಎಸ್ ಆವರಣ ಇದ್ದಿದೆ ಅಲ್ಲಿ ಮಾಡಬೇಕಾಗಿದ್ರ ಮಂಡಬೇಕಾಗಿದೆ ಹತ್ರ ಅಲ್ಲಿ ಒಂದ್ ಎರಡು ಎಕರೆ ಕೇಳಿದ್ರೆ ಅವರು ಸೆಂಟ್ರಲ್ ಗೌರ್ಮೆಂಟ್ ನೋರು ಅಲ್ಲಿ ಏನ್ ಮಾಡೋದು ಅಂತಂದ್ರೆ ಎಲ್ಲಾ ತರದ್ದು ಒಂದು ಕಾಂಪ್ಲೆಕ್ಸ್ ತರ ಮಾಡೋದು ಇಂಡಸ್ಟ್ರಿಯಲ್ ಏನ್ ಇದೆಯಲ್ಲ ಇಂಡಸ್ಟ್ರಿಯಲ್ ಏನ್ ಅಂತಲ್ಲಿ ಮಾಡ್ತಾರೆ ಅಂದ್ರೆ ಅವರು ಇಂಡಸ್ಟ್ರಿಯಲ್ ಮಾಡುವಂತ ಒಬ್ಬ ಏನೋ ಆಟೋಮೊಬೈಲ್ ಮಾಡ್ತಾನೆ ಇನ್ನೊಬ್ಬ ಸೀಲರ್ ಮಾಡ್ತಾನೆ ಒಬ್ಬ ಟ್ರಾಕ್ಟರ್ ಮಾಡ್ತಾನೆ ಇನ್ನೊಬ್ಬ ಸ್ಕೂಟರ್ ಮಾಡ್ತಾನೆ ಆ ತರನೇ ನಮ್ಗೆ ರೈತ ಪುಡು ಒಂದು ಕಾಂಪ್ಲೆಕ್ಸ್ ಮಾಡ್ಬೇಕು ಅಂತ ಒಂದು ಯೋಜನೆ ಹಾಕೊಂಡು ಇಪ್ಪತ್ತು ಕೋಟಿ ಲೆಕ್ಕದಲ್ಲಿ ಏನು ಸರ್ಕಾರ ಸಂಪೂರ್ಣ ಅನುದಾನ ಕೊಡ್ತಾ ಇದೆ ಅದನ್ನ ಮಾಡಿದಾಗ ಇದೇ ತರ ಕಾಂಪ್ಲೆಕ್ಸ್ ಏನು ಕ್ರಿಟಿಕಲ್ ಏರಿಯಾ ಏನು ಕಾಂಪ್ಲೆಕ್ಸ್ ಇದೆಯೋ ಅದೇ ತರ ಕಾಂಪ್ಯಾಕ್ಟ್ ಮಾಡುವಂತದ್ದು ಅಲ್ಲಿ ರೈತರಿಗೆ ತರಬೇತಿ ಕೊಡುವಂತದ್ದು ಈಗ ರೈತ ಒಬ್ಬ ಅವನು ಈಗ ಬೆಲ್ಲ ಬೆಲ್ಲ ಮಾಡ್ತಾನೆ ಬೆಲ್ಲ ಮಾಡಿದ್ರೆ ಬೆಲ್ಲಿಂದಾನೆ ಇನ್ನು ಮೌಲ್ಯ ಅಂತಾನೆ ಮಾಡುವಂಥದ್ದು ಏನು ಮಿಠಾಯಿ ಮಾಡುವಂಥದ್ದು ಇನ್ನು ಅದೆಲ್ಲ ತರಬೇತಿ ಸರ್ಕಾರನೇ ಕೊಡ್ತದೆ ಅದಕ್ಕೆ ಮಿಷಿನರಿನೂ ಕೂಡ ಒಂದು ನಮ್ಮ ನಾವು ಒಂದು ಒಂದು ಮಾಡ್ಕೊತಾರೆ ಅದು ಸಾಲ ಸೌಲಭ್ಯ ಕೊಡ್ತಾರೆ ಏನು ಸರ್ಕಾರದ ಉದ್ದೇಶ ಅಂತಂದ್ರೆ ಮೌಲ್ಯವರ್ಧನೆ ಮಾಡಬೇಕು ಮೌಲ್ಯವರ್ಧನೆ ಇದು ನೇರವಾಗಿ ಒಂದು ಉದ್ದೇಶ ಆತರ ಇದು ಇದೊಂದು ಯೋಜನೆ ಇದೆ ಯೋಜನೆ ಮಾಡ್ಲಿಕ್ಕೆ ನಾವು ಕೂಡ ತುಂಬಾ ಉಸುಕರಾಗಿದ್ವಿ ಎಲ್ಲ ನಮಗೆ ಕೃಷಿ ಇಲಾಖೆ ಸಹಕಾರ ಕೊಟ್ಟಿದ್ದಾರೆ ಅದನ್ನ ಮಾಡ ಸುಮಾರು ಇದನ್ನ ಎಲ್ಲೂ ಮಾಡಿಲ್ಲ ಈ ಕಡೆ ಇದು ಮಾಡ ಜಿಲ್ಲೆ ಲೆವೆಲ್ ಮಾಡುವಂತದ್ದು ನೆಕ್ಸ್ಟ್ ತಾಲೂಕ್ ಲೆವೆಲ್ ಮಾಡುವಂಥದ್ದು ತುಂಬಾ ರೈತರಿಗೆ ಅನುಕೂಲ ಆಗಿದೆ ಈ ತರ ಯೋಜನೆಗಳನ್ನ ನಾವೆಲ್ಲ ಆ ರೈತರು ರೈತರಿಗೆ ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ ನಾವು ಮತ್ತೆ

ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ರಿ ಇದಕ್ಕೂ ಮುಂಚೆ ನಾಡ ಕೆಂಪೇಗೌಡರು ಬೆಂಗಳೂರಿನ ಕಟ್ಟುವಾಗ ಒಂದು ದೂರದೃಷ್ಟಿ ಆಲೋಚನೆ ಇಟ್ಕೊಂಡು ನಾಲ್ಕು ಭಾಗಗಳಲ್ಲಿ ಕೆರೆಗಳನ್ನು ಕಟ್ಟಿದ್ರು ಸುಮಾರು ಸರಿ ಸುಮಾರು ಮುನ್ನೂರ ನಲವತ್ತೇಳು ದೊಡ್ಡ ಕೆರೆಗಳನ್ನು ಕಟ್ಟಂತಹ ಮಹಾನುಭಾವರು ಅದೇ ರೀತಿ ಸಾವಿರದ ಇನ್ನೂರು ಚಿಕ್ಕ ಕರೆಗಳನ್ನ ಕಟ್ಟಂತಹ ಮಹಾನುಭಾವರು ಯಾಕೆಂದ್ರೆ ದೂರದೃಷ್ಟಿಯಾಗಿತ್ತು ಅಂದ್ರೆ ಮುಂದೆ ಬೆಂಗಳೂರು ಬೆಳೆದಂತೆಲ್ಲ ನೀರಿಗೆ ಆಹಾರ ಆಗುತ್ತೆ ರೈಲ್ವೆ ತೊಂದರೆ ಆಗುತ್ತೆ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಕೆರೆಗಳನ್ನ ಕಟ್ಟಿದ್ರು ಅದೇ ರೀತಿ ಬರೀ ಕೆರೆಗಳನ್ನ ಕಟ್ಟಲಿಲ್ಲ ಅವ್ರು ಎಲ್ಲಾ ಜಾತಿಯಲ್ಲ ಜಾತಿಯವರು ಬಂದು ಬೆಂಗಳೂರು ಹೇಳಿ ಸುಮಾರು ಹದಿನೈದರಿಂದ ಹತ್ತೊಂಬತ್ತು ಪೇಟೆಗಳು ಆ ಕಟ್ಟೋದು ಚಿಕ್ಕಪೇಟೆ ದೊಡ್ಡಪೇಟೆ ಬೆಳ್ಳೂರು ಪೇಟೆ ಕುರ್ಗೂರು ಪೇಟೆ ಅಂತ ಸುಮಾರು ಪೇಟೆ ಎಲ್ಲಾ ಜಾತಿಯ ಹೇಳಿ ಒಂದು ದೂರದೃಷ್ಟಿಯ ಒಂದು ಯೋಜನೆ ಇಟ್ಕೊಂಡು ಬೆಂಗಳೂರನ್ನ ಕಟ್ಟೋದು ಅದೇ ರೀತಿ ನಮ್ಮ ರೈತರು ಕೂಡ ಮುಂದೆ ನಿಮಗೆ ಗೊತ್ತು ನಾವು ಪರಿಸ್ಥಿತಿ ಗೊತ್ತಾಗ್ತಾ ಇದ್ವಿ ಹಾಗಾಗಿ ನಮ್ಮ ನಮ್ಮ ಊರುಗಳಲ್ಲಿ ಕೆರೆ ಕಟ್ಟೆಗಳ ಕೆರೆ ಕಟ್ಟೆಲ್ಲಿಸೋದ್ರಿಂದ ನಾವು ನಾವು ಖುಷಿ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಉತ್ತಮವಾಗಿ ಮಳೆ ಬೆಳೆ ಆಗ್ತಾ ಇದೆ ಉತ್ತಮ ಗುಣಮಟ್ಟದ ಬೀಜಗಳನ್ನು ನಮ್ಮ ಕೆಂಪೇಗೌಡ ಕ್ಷೇಮ ವೃದ್ಧಿ ಕೊಡ್ತಾ ಇದ್ದಾರೆ ಅದರಿಂದ ತಾವು ಈ ಅವಕಾಶವನ್ನು ಸುದ್ದಿಪಡಿಸಿಕೊಂಡು ಉತ್ತಮ ಇಳುವರಿಯನ್ನ ಕಡಿ ತಕ್ಕಂತ ಮಾಡುವ ಮಾಡಬಹುದು ಅದೇ ರೀತಿ ಚೇಟರ್ ಹೇಳಿದರು ಹೊಸ ಯೋಜನೆಯನ್ನ ಮಾಡ್ತಾ ಅಂತ ಅವ್ರಿಗೆ ಒಂದು ಕೋರಿಕೆ ಒಂದು ಕೋಲ್ಡ್ ಸ್ಟೋರೇಜ್ ಮಾಡುವಂತಹ ಒಂದು ಅವಕಾಶ ಸಿಕ್ಕದೆ ರೈತರಿಗೆ ಅನುಕೂಲ ಆಗುತ್ತೆ ಹಾಗಾಗಿ ರೈತರು ಅತಿ ಹೆಚ್ಚು ವಿವಿಧ ಬೆಳೆಗಳನ್ನ ಬೆಳೆ ಮುಖಾಂತರ ತಾವು ಸ್ವಾವಲಂಬಿಗಳನ್ನ ಕರಿಬೇಕು ಅಂತ ಹೇಳ್ತಾ ಈ ವೇದಿಕೆ ನನ್ನ ಒಂದೇ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸಂಘದ ಸದಸ್ಯಗಳಿಗೆ ನಾನು ತುಂಬ ಧನ್ಯವಾದಗಳನ್ನು ಮಾತುಗಳನ್ನು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ